ಕೊಪ್ಪಳ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ರು ಸರ್. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಗ್ರಾಮವನ್ನ ತೊರೆದಿದ್ದಾರೆ, ಕೆಲವಷ್ಟು ಬಂದಿಲ್ಲ ಅಂತ ಏನಾಯಿತು ಸರ್ ಈಗ?
ನೋಡ್ರಿ, ಇವ್ರಿಗೆ ಜನತಾದಳದವರು ಅವರನ್ನು ಬರಬೇಡಿ ಬರಬೇಡಿ ಅನ್ನೋದು, ಪೊಲೀಸ್ನವ್ರಿಗೆ ಇಂಡೈರೆಕ್ಟಾಗಿ ಫೋನ್ ಮಾಡಿ ಅರೆಸ್ಟ್ ಮಾಡಿ ಅನ್ನೋದು, ಈ ಥರದ್ದೆಲ್ಲ ಹೇಳ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಅವರೇ. ನಾವು ಇವತ್ತೇ ಹೇಳಿದ್ದೀವಿ ಯಾರನ್ನೂ ಅರೆಸ್ಟ್ ಮಾಡಲ್ಲ ಅಂತ. ಬದ್ರಿಕೊಪ್ಪಲಿಗೆ ಹೋದಾಗಲೂ ಹೇಳಿದ್ದೀವಿ. ಸೊ ಬೇಲು ಆಗುತ್ತೆ, ಅರೆಸ್ಟು ಮಾಡಲ್ಲ. ಸರ್ಕಾರ ಬೇಲ್ ಆಗದಂಗೆ ನೋಡ್ಕೊಳ್ಳೇಬೇಕು ಅಂದರೆ ನಿಮಗೂ ಗೊತ್ತಿದೆ, ಕಾನೂನಲ್ಲಿ ಜುಡಿಷಿಯಲಿ ಪ್ರೆಸೆಂಟೇಷನ್ ಸರಿಯಾದ ರೀತಿ ಗೌರ್ಮೆಂಟ್ ಅಡ್ವೊಕೇಟು ಸ್ಟ್ರಾಂಗಾಗಿ ಕೊಟ್ಟು ಈ ಇನ್ಸಿಡೆಂಟು ಕಾರಣಾಂತರದಿಂದ ಆಗಿದೆ. ಯಾರು ಕಾರಣಕರ್ತರೋ ಅವ್ರ ಮೇಲೆ ನಾವು ಕ್ರಮ ತಗೋಬೇಕಾಗತ್ತೆ. ಬಟ್ ಆದರೆ ಎಲ್ಲರೂ ಕಾರಣರಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಬೇಲ್ ಆಗಲಿಕ್ಕೆ ಯಾವುದೇ ಥರದ ಸರ್ಕಾರದಿಂದ ಅಡಚಣೆ ಕೊಡ್ದಲೇ ಒಂದು ವಾರಕ್ಕಿಂತ ಇನ್ಸ್ಟೆಂಟಲ್ಲಿ ಬೇಲಾಗೋ ಸತ್ಯನೇನ್ರಿ? ಸಾಧ್ಯನಾ? ಆಗಿದೆ. ಸೊ ಇಲ್ಲಿ ಜನತಾದಳದವ್ರಿಗೆ ಬಿ ಜೆ ಪಿ ಕೆಲವು ಮುಖಂಡರುಗಳಿಗೆ ನಿದ್ದೆ ಬರ್ತಾ ಇಲ್ಲ ಈ ಕೇಸ್ನಲ್ಲಿ.
ನಿದ್ದೆ ಬರ್ತಾರೆ.
ನಾನು ಹೋಗಿ ಬದ್ರಿಕೊಪ್ಪಲವ್ರಿಗೆ ಹೇಳಿದ್ರು ಅವರು ಎದುರ್ಕೊಂಡು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಎದುರ್ಕೊಂಡ್ರೆ ನಾನು ಏನು ಮಾಡಲಿ?
ನೀನು ಮಲಗಿಲ್ಲ.
ಈಗ ಬೇಲಾಗಿದೆ, ಅವರು ವಾಪಸ್ ಬರ್ತಾರೆ ನಾಳೆ, ಇವರು ವಾಪಸ್ ಬನ್ನಿ ಅಂತ ಹೇಳಾಗಿದೆ. ಅದ್ರ ಮೇಲೆ ಆ ಹುಡುಗರುಗಳು ಯೋಚನೆ ಮಾಡಬೇಕು.
ಸರ್, ನಿಮ್ ನಿಮ್ಗೆ ವರದಿ ಸಲ್ಲಿಕೆ ಆಗಿದೆ ಸರ್ ಜಿಲ್ಲಾಡಳಿತದಿಂದ, ಯಾವಾಗ ಆಗ್ಬೋದು ಸರ್?
ಏನು
ಅಂದರೆ ಏನೇನೆಲ್ಲ ಲಾಸಸ್ ಆಗಿದೆ ಏನು ಅನ್ನೋದ್ರ ಬಗ್ಗೆ.
ಇನ್ನು ಈ ವಾರದೊಳಗಡೆ ಪೇಮೆಂಟ್ ಕೊಡ್ತೀವಿ.
ಅಲ್ಲ, ಪ- ವೈಯಕ್ತಿಕವಾಗ ಅಥವಾ ಸರ್ಕಾರದ?
ಎರಡು.
ಸರ್ಕಾರ ವೈಯಕ್ತಿಕವಾಗಿ ಎರಡೂ ಅಟ್ ಎ ಟೈಮ್ ಕೊಡಬೇಕು. ಯಾರಿಗೆ ಯಾಕೆ ನಾನು ವೈಯಕ್ತಿಕವಾಗಿ ಇಲ್ಲಿವರೆಗೂ ಕೊಟ್ಟಿಲ್ಲ ಅಂದರೆ, ಸರ್ಕಾರ ಕೊಟ್ಟಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ಅದನ್ನು ಮ್ಯಾನೇಜ್ ಮಾಡಿಕೊಳ್ಳೋಣ ಅಂತ ಅಷ್ಟೆ.
ಕೈ ತುಂಬ ಬರುತ್ತೆ.